ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಾನು ಶಿವಾನಂದ್. ನಾನು ನಿಮಗೆ ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಆ ಪುಸ್ತಕದ ಬಗ್ಗೆ ಮಾಹಿತಿ ಕೊಡೋಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ನಾನು ಈಗ ಪುಸ್ತಕದ ಬಗ್ಗೆ, ಯಾವ ಪುಸ್ತಕದ ಬಗ್ಗೆ ಹೇಳುತ್ತಿದ್ದೇನೆ ಅಂದರೆ, ಹಣಹಣಿ. ಈ ಪುಸ್ತಕವನ್ನು Rangaswamy mookanahalli ಅವರು ಬರೆದಿದ್ದಾರೆ. ಒಂದು ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದರಲ್ಲಿ ಅವರು ನಾವು ಹುಟ್ಟಿದ ದಿನದಿಂದ ಮತ್ತು ಸಾಯೋ ತನಕ ಯಾವ್ಯಾವ ಡಿಸಿಷನ್ ಹಣಕ್ಕೆ ಸಂಬಂಧಪಟ್ಟಂಗೆ ತೊಗೋಬೇಕನ್ನೋದನ್ನು ಈ ಪುಸ್ತಕದ ಉದ್ದಕ್ಕೂ ಹೇಳ್ಕೊಂಡು ಹೋಗಿದ್ದಾರೆ. ಅವರು ಈ ಬಾಲ್ಯದಂತ್ರ ಹಿಡ್ಕೊಂಡು ನಾವು ಸಾಯೋ ತನಕ ಏನೇನು ಡಿಸಿಷನ್ ತೊಗೋಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಅವರು ಒಂದೇದು ಹೇಳ್ಬೇಕಂದ್ರೆ, ನಾವು ಬಾಲ್ಯದಲ್ಲಿ ಯಾವ ಶಾಲೆಗೆ ಸೇರಿಸ್ಬೇಕು ಅಥವಾ ನಾವು ಯಾವ ಶಾಲೆಗೆ ಸೇರಿಸಿದ್ರೆ ಉತ್ತಮ ಅನ್ನೋದನ್ನು ಹೇಳಿದ್ದಾರೆ. ಸೆಕೆಂಡ್ ಚಾಪ್ಟರ್ನಲ್ಲಿ ಅವರು ನಾವು ಇದು ಅಡ್ಮಿಷನ್ ಎಲ್ಲಿ ಮಾಡಿಸ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಹಣದ ಅನುಭವವನ್ನು ಯಾವ ರೀತಿ ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಅನ್ನೋದನ್ನು ಮುಂದಿನ ಚಾಪ್ಟರ್ನಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ನಾವು ಬೈಕ್ ಯಾವ ವಯಸ್ಸಿನಲ್ಲಿ ತೊಗೋಬೇಕು, ಅದನ್ನು ತೊಗೊಂಡ್ರೆ ಏನಾಕತಿ, ಆ ಬೈಕ್ ಅವಶ್ಯಕತೆ ಇದೆಯೋ ಇಲ್ಲವೋ ಆ ಹುಡುಗಗೆ, ಮತ್ತು ಮನೆಯಂತ್ರ ದೂರ ಶಾಲೆ ಎಷ್ಟು ಕಿಲೋಮೀಟ್ರ್ ಐತಿ ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಅದೇ ರೀತಿ ಯಾವ ರೀತಿ ನಾವು ಬೈಕ್ ತೊಗೊಂಡ ಬಳಿಕ ಕಾರ್ ಯಾವ ಸಂದರ್ಭದಲ್ಲಿ ತೊಗೋಬೇಕು ಅನ್ನೋದನ್ನು ಈ ಪುಸ್ತಕದ ಉದ್ದಕ್ಕೂ ಹೇಳ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ಬೈಕ್ ಆಯ್ತು ಅಥವಾ ಕಾರ್ ಆಯ್ತು, ಅದ್ರ ಬಳಿಕ ನಾವು ಮದುವೆ ವಯಸ್ಸಿಗೆ ಬಂದ ಕೂಡಲೇ ಯಾವ ರೀತಿ ಮದುವೆ ಆಗ್ಬೇಕು, ಈ ಹಣ ಇಲ್ದವರು ಆ ಮದುವೆಯನ್ನು ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೇಕು, ಹಣ ಇದ್ದವರು ಒಂದು ಸ್ವಲ್ಪ ಖರ್ಚು ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಅದೇ ರೀತಿ ನಾವು ಅರ್ಲಿ ರಿಟೈರ್ಮೆಂಟ್ ಆಗ್ಬೇಕಂದ್ರೆ ಎಷ್ಟು ನಮ್ಮ ತಲೆ ಹಣ ಇರಬೇಕು, ಅಥವಾ ನಾವು ಈ ತಂದೆ ತಾಯಿನ ನೋಡ್ಕೋಬೇಕಂದ್ರೆ ನಮ್ಮ ಜವಾಬ್ದಾರಿ ಏನು ಅನ್ನೋದನ್ನು ಈ ಪುಸ್ತಕದಲ್ಲಿ Rangaswamy mookanahalli ಸರ್ ಅವರು ಹೇಳಿದ್ದಾರೆ. ಅದೇ ರೀತಿ ಅವರು ನಾವು ಹಣವನ್ನು ಕೂಡಿಸ್ಕೊಂತ ಕೂಡಿಸ್ಕೊಂತ ನಾವು ಅರ್ಲಿಯಾಗಿ ಹಣ ಕೂಡ್ಸಿದ್ರೆ ಏನಾಕತಿ ಅಂದರೆ, 20 ವಯಸ್ಸಿನೇ 25 ಅಥವಾ 26 ವಯಸ್ಸರ ಒಳಗೆ ನಾವು ಹಣವನ್ನು ಕೂಡಿಸಿದರೆ ಅದು 60 ವಯಸ್ಸಿಗೆ ಎಷ್ಟಾಕತಿ ಅನ್ನೋದನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಅದೇ ರೀತಿ ನಾವು ಜಾಬ್ ಬಿಟ್ಟು ಹೊಸ ನಾವು ಒಂದು ಸ್ವಂತ ಉದ್ಯೋಗ ಮಾಡ್ಬೇಕಂದ್ರೆ ಏನು ಡಿಸಿಷನ್ ತೊಗೋಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಅದೇ ರೀತಿ ವಿದೇಶಕ್ಕೆ ನಾವು ವಿದ್ಯಾಭ್ಯಾಸದ ಸಲುವಾಗಿ ಹೋಗ್ಬೇಕಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಮತ್ತು ನಾವು ಅಥವಾ ನಾವು ಈ ಸ್ವಂತ ಕೆಲಸ ಬಿಟ್ಟು ಇನ್ನೊಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಯಾವ ಡಿಸಿಷನ್ ತೊಗೋಬೇಕು ಅನ್ನೋದನ್ನು ಈ ಚಾಪ್ಟರ್ನಲ್ಲಿ, ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಖಂಡಿತವಾಗಿಯೂ ತುಂಬ ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.